Hi hello friends, welcome to our YouTube channel. ಇಂದಿನ ತರಗತಿಯಲ್ಲಿ ಕಂಪ್ಯೂಟರ್ಗೆ ಸಂಬಂಧಿಸಿದ ಪ್ರಮುಖ ಐವತ್ತು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ತರಗತಿ ಮುಂಬರುವ ಎಲ್ಲ ಪರೀಕ್ಷೆಗಳಿಗೆ ಖಂಡಿತ ಯೂಸ್ಫುಲ್ ಆಗಲಿದೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಂದಿನ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಬ್ಲೂಟೂತ್ ತಂತ್ರಜ್ಞಾನವು ಡ್ಯಾಶ್. ಬ್ಲೂಟೂತ್ ತಂತ್ರಜ್ಞಾನವು ಡ್ಯಾಶ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು, ಸಾಧನೆಗಳ ನಡುವೆ ಜೋಡಣೆ ಇಲ್ಲದ ಸಂವಹನ. ಬ್ಲೂಟೂತ್ ತಂತ್ರಜ್ಞಾನವು ಸಾಧನೆಗಳ ನಡುವೆ ಜೋಡಣೆ ಇಲ್ಲದ ಸಂವಹನವಾಗಿದೆ. ಎರಡನೇ ಪ್ರಶ್ನೆ, ಸಿ ಪಿ ಯುನ ನೆಲೆ ಡ್ಯಾಶ್. ಸಿ ಪಿ ಯುನ ನೆಲೆ ಡ್ಯಾಶ್. ಸೊ ಸಿ ಪಿ ಯುನ ನೆಲೆ ಏನು ಅಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು, ಮದರ್ ಬೋರ್ಡ್. ಸಿ ಪಿ ಯುನ ನೆಲೆ ಅಂದರೆ ಸಿ ಪಿ ಯು ಕಂಡುಬರುವುದು ಎಲ್ಲಿ ಅಂದರೆ ಮದರ್ ಬೋರ್ಡ್ನಲ್ಲಿ ಸಿ ಪಿ ಯು ಕಂಡುಬರುತ್ತದೆ. ನೆಕ್ಸ್ಟ್, ಕಂಪ್ಯೂಟರ್ನಲ್ಲಿ ಸಂಕೇತಿಸಿದ ಸೂಚನೆ ಪಟ್ಟಿಯನ್ನು ಏನೆಂದು ಕರೆಯುತ್ತಾರೆ? ಕಂಪ್ಯೂಟರ್ನಲ್ಲಿ ಸಂಕೇತಿಸಿದ ಸೂಚನೆ ಪಟ್ಟಿಯನ್ನು ಏನೆಂದು ಕರೆಯುವರು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು, ಪ್ರೋಗ್ರಾಮ್. ಕಂಪ್ಯೂಟರ್ನಲ್ಲಿ ಸಂಕೇತಿಸಿದ ಸೂಚನೆ ಪಟ್ಟಿಯನ್ನು ಪ್ರೋಗ್ರಾಮ್ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಕಂಪ್ಯೂಟರ್ನ ಆವಿಷ್ಕಾರಕ ಯಾರು? ಕಂಪ್ಯೂಟರ್ನ ಆವಿಷ್ಕಾರಕ ಯಾರು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು, ಚಾರ್ಲ್ಸ್ ಬ್ಯಾಬೇಜ್. ಕಂಪ್ಯೂಟರ್ನ ಪಿತಾಮಹ ಅಥವಾ ಆವಿಷ್ಕಾರಕ ಯಾರು ಅಂದರೆ ಚಾರ್ಲ್ಸ್ ಬ್ಯಾಬೇಜ್ ಅವರು. ಐದನೇ ಪ್ರಶ್ನೆ, ಅತಿ ಚಿಕ್ಕ ಸಂಗ್ರಹ ಘಟಕ ಯಾವುದು? ಅತಿ ಚಿಕ್ಕ ಸಂಗ್ರಹ ಘಟಕ ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ, ಬಿಟ್. ಅತಿ ಚಿಕ್ಕ ಸಂಗ್ರಹ ಘಟಕ ಯಾವುದು ಅಂದರೆ ಬಿಟ್. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಲ್ಲ? ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಲ್ಲ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಎಕ್ಸೆಲ್. ವರ್ಡ್ ಡಾಕ್ಯುಮೆಂಟನ್ನು document D O C X ಅಂತ ಹೇಳಿ ಗುರುತಿಸ್ತೀವಿ. ಸೊ ಧ್ವನಿಯನ್ನು ಎಂ ಪಿ ತ್ರೀಯಿಂದ ಗುರುತಿಸ್ತೀವಿ. ಪವರ್ ಪಾಯಿಂಟನ್ನು ಪಿ ಪಿ ಟಿ ಎಕ್ಸ್ ಇಂದ ಗುರುತಿಸ್ತೀವಿ. ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಎಕ್ಸೆಲ್, ಇದು ಸರಿಯಲ್ಲ. ನೆಕ್ಸ್ಟ್ ಪ್ರಶ್ನೆ, ಏಳನೇ ಪ್ರಶ್ನೆ, ಎಲ್ ಸಿ ಡಿ ಅನ್ನು ವಿಸ್ತರಿಸಿ. ಎಲ್ ಸಿ ಡಿ ಅನ್ನು ವಿಸ್ತರಿಸಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option A, liquid crystal display. L C D ಅನ್ನು ವಿಸ್ತರಿಸಿ ಅಂದರೆ ಎಲ್ ಅಂದರೆ ಲಿಕ್ವಿಡ್, ಸಿ ಅಂದರೆ ಕ್ರಿಸ್ಟಲ್, ಡಿ ಅಂದರೆ ಡಿಸ್ಪ್ಲೇ. ನೆಕ್ಸ್ಟ್ ಪ್ರಶ್ನೆ, ಎಂಟನೇ ಪ್ರಶ್ನೆ, ಗಣಕಯಂತ್ರದ ವೈರಾಣು ಅಥವಾ ವೈರಸ್ ಒಂದು ಡ್ಯಾಶ್. ಗಣಕಯಂತ್ರದ ವೈರಾಣು ಅಥವಾ ವೈರಸ್ ಒಂದು ಡ್ಯಾಶ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಸಾಫ್ಟ್ವೇರ್. ಗಣಕಯಂತ್ರದ ವೈರಾಣು ಅಂದರೆ ಸಾಫ್ಟ್ವೇರ್. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ವರ್ಲ್ಡ್ ವೈಡ್ ವೆಬ್ಬನ್ನು ಪ್ರವೇಶಿಸಲು ಡ್ಯಾಶ್ ಮಾರ್ಗವಾಗಿದೆ. ವರ್ಲ್ಡ್ ವೈಡ್ ವೆಬ್ಬನ್ನು ಪ್ರವೇಶಿಸಲು ಡ್ಯಾಶ್ ಮಾರ್ಗವಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಬ್ರೌಸರ್ಗಳು. ವರ್ಲ್ಡ್ ವೈಡ್ ವೆಬ್ಬನ್ನು ಪ್ರವೇಶಿಸಲು ಬ್ರೌಸರ್ಗಳು ಮಾರ್ಗವಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಅಂತರ್ಜಾಲದಲ್ಲಿ ಮೊದಲು ಹುಡುಕುವ ಇಂಜಿನ್ ಯಾವುದು? ಅಂತರ್ಜಾಲದಲ್ಲಿ ಮೊದಲು ಹುಡುಕುವ ಇಂಜಿನ್ ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆರ್ಕಿ. ಅಂತರ್ಜಾಲದಲ್ಲಿ ಮೊದಲು ಹುಡುಕುವ ಇಂಜಿನ್ ಆರ್ಕಿ. ನೆಕ್ಸ್ಟ್ ಪ್ರಶ್ನೆ ಇದೆ, ಮೈಕ್ರೋಸಾಫ್ಟ್ ವರ್ಡ್ ಡ್ಯಾಶ್ನ ಒಂದು ಉದಾಹರಣೆ. ಮೈಕ್ರೋಸಾಫ್ಟ್ ವರ್ಡ್ ಡ್ಯಾಶ್ನ ಒಂದು ಉದಾಹರಣೆ. ಉತ್ತರ option C application software. Microsoft Word ಡ್ಯಾಶ್ನ ಒಂದು ಉದಾಹರಣೆಯಾಗಿದೆ ಅಂದರೆ ಅಪ್ಲಿಕೇಶನ್ ಸಾಫ್ಟ್ವೇರ್ನ ಒಂದು ಉದಾಹರಣೆಯಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಇಂಟರ್ನೆಟ್ ಅನ್ನು ಮೊಟ್ಟ ಮೊದಲಿಗೆ ಎಲ್ಲಿ ಬಳಸಲಾಯಿತು? ಇಂಟರ್ನೆಟನ್ನು ಮೊಟ್ಟ ಮೊದಲು ಎಲ್ಲಿ ಬಳಸಲಾಯಿತು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೇರಿಕಾದ ರಕ್ಷಣಾ ದಳ. ಇಂಟರ್ನೆಟ್ಟನ್ನು ಮೊಟ್ಟ ಮೊದಲಿಗೆ ಎಲ್ಲಿ ಬಳಸ ಬಳಸಲಾಯಿತು ಅಂದರೆ ಅಮೇರಿಕಾದ ರಕ್ಷಣಾ ದಳದಲ್ಲಿ ಮೊಟ್ಟ ಮೊದಲು ಇಂಟರ್ನೆಟ್ಟನ್ನು ಬಳಸಲಾಯಿತು. ಹದಿಮೂರನೇ ಪ್ರಶ್ನೆ, ದಾಖಲೆಗಳಲ್ಲಿ ಕೊನೆಯ ಕ್ರಿಯೆಯಾಗಿರುವ ಅಂಡುವಿನ ಶಾರ್ಟ್ಕಟ್ ಕೀ ಯಾವುದು? ದಾಖಲೆಗಳಲ್ಲಿ ಕೊನೆಯ ಕ್ರಿಯೆಯಾಗಿರುವ ಅಂಡುವಿನ ಶಾರ್ಟ್ಕಟ್ ಕೀ ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option B control plus Z. ದಾಖಲೆಗಳ ಕೊನೆಯ ಕ್ರಿಯೆಯಾಗಿರುವ ಅಂಡುವಿನ ಶಾರ್ಟ್ಕಟ್ ಕೀ ಯಾವುದು ಅಂದರೆ ಅಂಡು ಮಾಡಲು ಬಳಸುವಂತಹ ಶಾರ್ಟ್ಕಟ್ ಕೀ ಯಾವುದು ಅಂದರೆ ಕಂಟ್ರೋಲ್ ಪ್ಲಸ್ ಜೆಡ್. ಹದಿನಾಲ್ಕನೇ ಪ್ರಶ್ನೆ, ಕೆಳಗಿನ ಯಾವುದು ಇನ್ಪುಟ್ ಸಾಧನ ಅಲ್ಲ? ಕೆಳಗಿನ ಯಾವುದು ಇನ್ಪುಟ್ ಸಾಧನ ಅಲ್ಲ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮುದ್ರಕಗಳು. ಈ ಕೆಳಗಿನಗಳಲ್ಲಿ ಯಾವುದು ಇನ್ಪುಟ್ ಸಾಧನ ಅಲ್ಲ ಅಂದರೆ ಮುದ್ರಕಗಳು ಇನ್ಪುಟ್ ಸಾಧನ ಅಲ್ಲ. ಸೊ ಕೀಬೋರ್ಡ್, ಜಾಯ್ಸ್ಟಿಕ್, ಸ್ಕ್ಯಾನರ್ ಇವೆಲ್ಲವೂ ಇನ್ಪುಟ್ ಸಾಧನಗಳಾಗಿವೆ. ನೆಕ್ಸ್ಟ್ ಪ್ರಶ್ನೆ, ಸಾವಿರದ ಇಪ್ಪತ್ನಾಲ್ಕು ಕಿಲೋ ಬೈಟ್ಸ್ ಎಷ್ಟಕ್ಕೆ ಸಮವಾಗಿರುತ್ತದೆ? ಸಾವಿರದ ಇಪ್ಪತ್ನಾಲ್ಕು ಕಿಲೋ ಬೈಟ್ಸ್ ಎಷ್ಟಕ್ಕೆ ಸಮವಾಗಿರುತ್ತದೆ? ಒಂದು ಕಿಲೋ ಬೈಟ್, ಒಂದು ಗಿಗಾಬೈಟ್, ಒಂದು ಟೆರಾಬೈಟ್, ಒಂದು ಮೆಗಾಬೈಟ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ಮೆಗಾಬೈಟ್. ಸಾವಿರದ ಇಪ್ಪತ್ನಾಲ್ಕು ಕಿಲೋ ಬೈಟ್ಸ್ ಎಷ್ಟಕ್ಕೆ ಸಮವಾಗಿರುತ್ತದೆ ಅಂದರೆ ಒಂದು ಮೆಗಾಬೈಟ್ಸ್ಗೆ ಸಮವಾಗಿರುತ್ತದೆ. ಹದಿನಾರನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಅತ್ಯಂತ ದೊಡ್ಡ ಶೇಖರಣಾ ಘಟಕವಾಗಿದೆ? ಈ ಕೆಳಗಿನ ಯಾವುದು ಅತ್ಯಂತ ದೊಡ್ಡ ಶೇಖರಣಾ ಘಟಕವಾಗಿದೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಟೆರಾಬೈಟ್. ಅತ್ಯಂತ ದೊಡ್ಡ ಶೇಖರಣಾ ಘಟಕ ಯಾವುದು ಅಂದರೆ ಟೆರಾಬೈಟ್. ಹದಿನೇಳನೇ ಪ್ರಶ್ನೆ, ಅಂತರ್ಜಾಲ ಈ ತಂತ್ರಗಾರಿಕೆಯನ್ನು ಬಳಸುತ್ತದೆ. ಅಂತರ್ಜಾಲ ಈ ತಂತ್ರಗಾರಿಕೆಯನ್ನು ಬಳಸುತ್ತದೆ. ಅಂತರ್ಜಾಲ ಯಾವ ತಂತ್ರಜ್ಞಾನವನ್ನು ಅಥವಾ ಯಾವ ತಂತ್ರಗಾರಿಕೆಯನ್ನು ಬಳಸುತ್ತದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಯಾಕೆಟ್ ಸ್ವಿಚಿಂಗ್. ಅಂತರ್ಜಾಲ ಈ ತಂತ್ರಗಾರಿಕೆಯನ್ನು ಬಳಸುತ್ತದೆ ಅಂದರೆ ಪ್ಯಾಕೆಟ್ ಸ್ವಿಚಿಂಗನ್ನು ಬಳಸುತ್ತದೆ. ರ್ಯಾಮ್ ಎಲ್ಲಿ ಇರುತ್ತದೆ? ಆರ್ ಎ ಎಂ ರ್ಯಾಮ್ ಎಲ್ಲಿ ಇರುತ್ತದೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮದರ್ ಬೋರ್ಡ್ನಲ್ಲಿ. ಮದರ್ ಬೋರ್ಡ್ನಲ್ಲಿ ರ್ಯಾಮ್ ಕಂಡುಬರುತ್ತದೆ. ರ್ಯಾಮ್ನ ವಿಸ್ತೃತ ರೂಪ ಅಂದರೆ random accessory memory. Random access memory ಅನ್ನೋದು ಇದರ ವಿಸ್ತೃತ ರೂಪ. ಈ ರ್ಯಾಮ್ ಎಲ್ಲಿ ಕಂಡುಬರುತ್ತದೆ ಅಂದರೆ ಮದರ್ ಬೋರ್ಡ್ನಲ್ಲಿ ಕಂಡುಬರುತ್ತದೆ. ಇಪ್ಪತ್ತನೇ ಪ್ರಶ್ನೆ, ಕಂಪ್ಯೂಟರ್ನಲ್ಲಿ ಫೈರ್ ವಾಲ್ ಅನ್ನು ಯಾವುದಕ್ಕೆ ಬಳಸುತ್ತಾರೆ? ಕಂಪ್ಯೂಟರ್ನಲ್ಲಿ ಫೈರ್ ವಾಲ್ ಅನ್ನು ಯಾವುದಕ್ಕೆ ಬಳಸುತ್ತಾರೆ? ಭದ್ರತೆ, ಡೇಟಾ ಪ್ರಸರಣ, ದೃಢೀಕರಣ, ಮೇಲ್ವಿಚಾರಣೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಭದ್ರತೆ. ಕಂಪ್ಯೂಟರ್ನಲ್ಲಿ ಫೈರ್ ವಾಲ್ ಅನ್ನು ಭದ್ರತೆ ಸಲುವಾಗಿ ಬಳಸಲಾಗುತ್ತದೆ. ಇಪ್ಪತ್ತೊಂದನೇ ಪ್ರಶ್ನೆ, ಎಂ ಎಸ್ ವರ್ಡ್ನಲ್ಲಿ ಕಾಗುಣಿತ ಪರಿಶೀಲನೆಗಾಗಿ ಯಾವ ಸ್ವಯಂಚಾಲಿತ ಕಾರ್ಯಕಾರಿ ಕೀಲಿಯನ್ನು ಬಳಸಲಾಗುತ್ತದೆ? ಎಂ ಎಸ್ ವರ್ಡ್ನಲ್ಲಿ ಕಾಗುಣಿತ ಪರಿಶೀಲನೆಗಾಗಿ ಬಳಸುವಂತಹ ಕೀ ಯಾವುದು ಅಂದರೆ ಶಾರ್ಟ್ಕಟ್ ಕೀ ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option D F seven. F ಸೆವೆನನ್ನು ನಾವು ಕಾಗುಣಿತದ ಪರಿಶೀಲನೆಗಾಗಿ ಬಳಸಲಾಗುತ್ತೇವೆ. ನೆಕ್ಸ್ಟ್, ಫೇಸ್ಬುಕ್ನ ಸ್ಥಾಪಕರು ಯಾರು? ಫೇಸ್ಬುಕ್ನ ಸ್ಥಾಪಕ್ ಸ್ಥಾಪಕರು ಯಾರು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಮಾರ್ಕ್ ಜುಕರ್ಬರ್ಗ್. ಫೇಸ್ಬುಕ್ ಸ್ಥಾಪಕರು ಯಾರು ಅಂದರೆ ಮಾರ್ಕ್ ಜುಕರ್ಬರ್ಗ್ ಅವರು. ನೆಕ್ಸ್ಟ್ ಪ್ರಶ್ನೆ, ಗಣಕಯಂತ್ರದ ಮೆದುಳು ಯಾವುದು? ಗಣಕಯಂತ್ರದ ಮೆದುಳು ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option C C P U. ಗಣಕಯಂತ್ರದ ಮೆದುಳು ಅಂತ ಹೇಳಿ ಕರೆಯಲ್ಪಡುವುದು ಯಾವುದಕ್ಕೆ ಅಂದರೆ ಸಿ ಪಿ ಯುಗೆ ನಾವು ಗಣಕಯಂತ್ರದ ಮೆದುಳು ಅಂಥೇಳಿ ಕರಿತೀವಿ. ಸಿ ಪಿ ಯುನ ಲಾಂಗ್ ಫಾರ್ಮ್ ಅಂದ್ರೆ ಅಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಇಪ್ಪತ್ನಾಲ್ಕನೇ ಪ್ರಶ್ನೆ, ಪ್ರಿಂಟರ್ ಯಾವ ಬಗೆಯ ಸಾಧನ? ಪ್ರಿಂಟರ್ ಯಾವ ಬಗೆಯ ಸಾಧನ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಔಟ್ಪುಟ್ ಡಿವೈಸ್. ಪ್ರಿಂಟರ್ ಯಾವ ಬಗೆಯ ಸಾಧನ ಅಂದರೆ ಔಟ್ಪುಟ್ ಡಿವೈಸ್ ಆಗಿದೆ. ನೆಕ್ಸ್ಟ್, ಕಂಪ್ಯೂಟರ್ನ ಮುಖ್ಯ ಸಂಸ್ಕಾರಕ ಕಂಪ್ಯೂಟರ್ನ ಮುಖ್ಯ ಸಂಸ್ಕಾರಕ ಡ್ಯಾಶ್. ಸೊ ಕಂಪ್ಯೂಟರ್ನ ಮುಖ್ಯ ಸಂಸ್ಕಾರಕ ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option D C P U. Answer D C P U. ಕಂಪ್ಯೂಟರ್ನ ಮುಖ್ಯ ಸಂಸ್ಕಾರಕ ಯಾವುದು ಅಂದರೆ ಸಿ ಪಿ ಯು. ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ಅಂತರ್ಜಾಲ ಶೋಧನೆಯು ಒಂದು ರೀತಿಯ ಡ್ಯಾಶ್. ಅಂತರ್ಜಾಲ ಶೋಧನೆಯು ಒಂದು ರೀತಿಯ ಡ್ಯಾಶ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರೌಸರ್. ಅಂತರ್ಜಾಲ ಶೋಧನೆಯು ಒಂದು ರೀತಿಯ ಬ್ರೌಸರ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಸೊ ಇಪ್ಪತ್ತೇಳನೇ ಪ್ರಶ್ನೆ, ಕಂಪ್ಯೂಟರ್ ಭಾಷೆಯ ಸೂಚನೆಯಲ್ಲಾಗುವ ತಪ್ಪುಗಿರು ತಪ್ಪುಗಿರುವ ಮತ್ತೊಂದು ಹೆಸರು. ಕಂಪ್ಯೂಟರ್ನ ಭಾಷೆಯಲ್ಲಿ ಸೂಚನೆಯಲ್ಲಾಗಿರುವಂತಹ ತಪ್ಪಿಗೆ ಇರುವಂತಹ ಮತ್ತೊಂದು ಹೆಸರು ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option A bug. So computer ಭಾಷೆಯಲ್ಲಿ ತಪ್ಪಾಗಿರುವುದನ್ನು ಇನ್ನೊಂದು ರೀತಿಯಲ್ಲಿ ಕರೆಯಲ್ಪಡುವುದಂದರೆ ಬಗ್ ಅಂಥೇಳಿ ಕರೆಯಬಹುದು. ಇಪ್ಪತ್ತೆಂಟನೇ ಪ್ರಶ್ನೆ, ಮೈಕ್ರೋಸಾಫ್ಟ್ ಆಫೀಸ್ನಲ್ಲಿ ಈ ಕೆಳಗಿನ ಯಾವುದು ಲಭ್ಯವಿಲ್ಲ? ಮೈಕ್ರೋಸಾಫ್ಟ್ ಆಫೀಸ್ನಲ್ಲಿ ಈ ಕೆಳಗಿನ ಯಾವುದು ಲಭ್ಯವಿಲ್ಲ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಂಡ್ರಾಯ್ಡ್. ಮೈಕ್ರೋಸಾಫ್ಟ್ ಆಫೀಸ್ನಲ್ಲಿ ಈ ಕೆಳಗಿನ ಯಾವುದು ಲಭ್ಯವಿಲ್ಲ ಅಂದರೆ ಆಂಡ್ರಾಯ್ಡ್ ಅನ್ನೋದು ಲಭ್ಯವಿಲ್ಲ. ಒಂಬತ್ತನೇ ಪ್ರಶ್ನೆ, ಗಣಕಯಂತ್ರದಲ್ಲಿ ಇಂಟರ್ನೆಟ್ಗೆ ಬಳಸುವ ಭಾಷೆ ಯಾವುದು? ಗಣಕಯಂತ್ರದಲ್ಲಿ ಇಂಟರ್ನೆಟ್ಗೆ ಬಳಸುವ ಭಾಷೆ ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಜಾವಾ. ಗಣಕಯಂತ್ರದಲ್ಲಿ ಇಂಟರ್ನೆಟ್ಗೆ ಬಳಸುವಂತಹ ಭಾಷೆ ಯಾವುದು ಅಂದರೆ ಜಾವಾ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಸೈಬರ್ ಕ್ರೈಮ್ ಎಂದರೇನು? ಸೈಬರ್ ಕ್ರೈಮ್ ಎಂದರೇನು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಂಪ್ಯೂಟರ್ ಅಥವಾ ಮೊಬೈಲ್ ಮೂಲಕ ಅಪರಾಧ ಮಾಡುವುದು. ಕಂಪ್ಯೂಟರ್ ಅಥವಾ ಮೊಬೈಲ್ ಮೂಲಕ ಅಪರಾಧ ಮಾಡುವುದಕ್ಕೆ ಸೈಬರ್ ಕ್ರೈಮ್ ಅಂಥೇಳಿ ಕರೆಯಬಹುದು. ಮೂವತ್ತೊಂದನೇ ಪ್ರಶ್ನೆ, ಡಬ್ಲ್ಯೂ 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 ಕಂಡುಹಿಡಿದವರು ಯಾರು? ಡಬ್ಲ್ಯೂ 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 ಕಂಡುಹಿಡಿದವರು ಯಾರು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option A Tim Berners Lee. Tim Berners Lee W W ಕಂಡುಹಿಡಿದವರು ಇವರು. ಡಬ್ಲ್ಯೂ ಡಬ್ಲ್ಯೂ ಅಂದರೆ ವರ್ಲ್ಡ್ ವೈಡ್ ವೆಬ್ ಎಂದರ್ಥ. ನೆಕ್ಸ್ಟ್ ಪ್ರಶ್ನೆ, ವಿಶ್ವದ ಅತಿ ವೇಗದ ಸೂಪರ್ ಗಣಕಯಂತ್ರ ಎನಿಸಿಕೊಂಡಿರುವ ಟೈಟಾನನ್ನು ನಿರ್ಮಿಸಿದ ಕಂಪನಿ ಯಾವುದು? ವಿಶ್ವದ ಅತಿ ವೇಗದ ಸೂಪರ್ ಗಣಕಯಂತ್ರ ಅನಿಸಿಕೊಂಡಿರುವಂತಹ ಟೈಟಾನನ್ನು ನಿರ್ಮಿಸಿದ ಕಂಪನಿ ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕ್ರೇಮೆಕ್. ಕ್ರೇಮೆಕ್ ಅನ್ನೋದು ಟೈಟಾನನ್ನು ನಿರ್ಮಿಸಿದ ಕಂಪನಿಯ ಹೆಸರಾಗಿದೆ. ಮೂವತ್ತ್ಮೂರನೇ ಪ್ರಶ್ನೆ, ಗಣಕಯಂತ್ರದಲ್ಲಿ ಉಪಯೋಗಿಸಿರುವ I C chips ಅನ್ನು ಯಾವುದರಿಂದ ತಯಾರಿಸಿರುತ್ತಾರೆ? ಗಣಕಯಂತ್ರದಲ್ಲಿ ಉಪಯೋಗಿಸಿರುವ I C ಚಿಪ್ಸನ್ನು ಯಾವುದರಿಂದ ತಯಾರಿಸಿರುತ್ತಾರೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಿಲಿಕಾನ್. ಗಣಕಯಂತ್ರದಲ್ಲಿ ಬಳಸಿರುವಂತಹ I C ಚಿಪ್ಸನ್ನು ಸಿಲಿಕಾನ್ ತಯಾರಿಸಿರುತ್ತಾರೆ. ಪ್ರಶ್ನೆ, ಪವರ್ ಪಾಯಿಂಟ್ ಪ್ರದರ್ಶನದ ವಿಸ್ತಾರ. ಪವರ್ ಪಾಯಿಂಟ್ ಪ್ರದರ್ಶನದ ವಿಸ್ತಾರ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option B P P T. Power ಪಾಯಿಂಟ್ನ ಪ್ರದರ್ಶನದ ವಿಸ್ತಾರ ಯಾವುದು ಅಂದರೆ ಪಿ ಪಿ ಟಿ. ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ಯಾವುದು ಪ್ರೆಸೆಂಟೇಷನ್ ಗ್ರಾಫಿಕ್ಸ್ ಸಾಫ್ಟ್ವೇರ್? ಇವುಗಳಲ್ಲಿ ಯಾವುದು ಪ್ರೆಸೆಂಟೇಷನ್ನ ಗ್ರಾಫಿಕ್ ಸಾಫ್ಟ್ವೇರ್ ಆಗಿದೆ? So Windows, PowerPoint, Excel, Word. So ಈ ಪ್ರಶ್ನೆಗೆ ಸರಿಯಾದ ಉತ್ತರ M S PowerPoint. M S PowerPoint. Presentation ಗ್ರಾಫಿಕ್ಸ್ಗೆ ಬಳಸುವಂಥದ್ದು ಯಾವುದು ಅಂದರೆ ಎಮ್ ಎಸ್ ಪವರ್ ಪಾಯಿಂಟ್. ಮೂವತ್ತಾರನೇ ಪ್ರಶ್ನೆ, ಎಮ್ ಎಸ್ ಆಫೀಸ್ ಎಂದರೇನು? ಎಮ್ ಎಸ್ ಆಫೀಸ್ ಎಂದರೇನು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೈಕ್ರೋಸಾಫ್ಟ್ನ ಒಂದು ಕಂಪ್ಯೂಟರ್ ತಂತ್ರಾಂಶ. ಎಮ್ ಎಸ್ ಆಫೀಸ್ ಎಂದರೆ ಮೈಕ್ರೋಸಾಫ್ಟ್ನ ಒಂದು ಕಂಪ್ಯೂಟರ್ ತಂತ್ರಾಂಶ. ನೆಕ್ಸ್ಟ್ ಪ್ರಶ್ನೆ, ಗಣಕಯಂತ್ರದಲ್ಲಿ ವಿವಿಧ ಸಾಂದ್ರತೆಯಲ್ಲಿ ಡಾಟಾ ಸ್ವೀಕರಿಸಿ ಇಡುವ ಮೆಮೊರಿ ಯಾವುದು? ಗಣಕಯಂತ್ರದಲ್ಲಿ ವಿವಿಧ ಸಾಂದ್ರತೆಯಲ್ಲಿ ಡಾಟಾ ಸ್ವೀಕರಿಸಿ ಇಡುವಂತಹ ಮೆಮೊರಿ ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರ್ಯಾಮ್. ಗಣಕಯಂತ್ರದಲ್ಲಿ ವಿವಿಧ ಸಾಂದ್ರತೆಯಲ್ಲಿ ಡಾಟಾ ಸ್ವೀಕರಿಸಿ ಇಡುವಂತಹ ಮೆಮೊರಿ ಯಾವುದು ಅಂದರೆ ರ್ಯಾಮ್. ರ್ಯಾಮ್ನ ವಿಸ್ತೃತ ರೂಪ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ. ಎಂಟನೇ ಪ್ರಶ್ನೆ, ಭಾರತೀಯ ಅತ್ಯುತ್ತಮ ಗಣಕಯಂತ್ರದ ಹೆಸರು ಯಾವುದು? ಭಾರತೀಯ ಅತ್ಯುತ್ತಮ ಗಣಕಯಂತ್ರದ ಹೆಸರು ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಪರಂ. ಭಾರತೀಯ ಅತ್ಯುತ್ತಮ ಗಣಕಯಂತ್ರದ ಹೆಸರು ಪರಂ. ಮೂವತ್ತೊಂಬತ್ತನೇ ಪ್ರಶ್ನೆ, ವಿಂಡೋಸ್ ನೈಂಟಿ ಫೈವ್ ಒಂದು ವಿಂಡೋಸ್ ನೈಂಟಿ ಫೈವ್ ಒಂದು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕಂಪ್ಯೂಟರ್ನ ಸಾಫ್ಟ್ವೇರ್. ವಿಂಡೋಸ್ ನೈಂಟಿ ಫೈವ್ ಒಂದು ಕಂಪ್ಯೂಟರ್ನ ಸಾಫ್ಟ್ವೇರ್. ನೆಕ್ಸ್ಟ್ ಪ್ರಶ್ನೆ ಹತ್ತನೇ ಪ್ರಶ್ನೆ, ಮೈಕ್ರೋ ಪ್ರೊಸೆಸರ್ ಆಧಾರಿತ ವ್ಯವಸ್ಥೆಗಳನ್ನು ಬಳಸುವ ಸಾಫ್ಟ್ವೇರನ್ನು ಏನೆಂದು ಕರೆಯುತ್ತಾರೆ? ಮೈಕ್ರೋ ಪ್ರೊಸೆಸರ್ ಆಧಾರಿತ ವ್ಯವಸ್ಥೆಗಳನ್ನು ಬಳಸುವ ಸಾಫ್ಟ್ವೇರನ್ನು ಏನೆಂದು ಕರೆಯುತ್ತಾರೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಸೆಂಬ್ಲಿ ಭಾಷಾ. ಮೈಕ್ರೋ ಪ್ರೊಸೆಸರ್ ಆಧಾರಿತ ವ್ಯವಸ್ಥೆಗಳನ್ನು ಬಳಸುವಂತಹ ಸಾಫ್ಟ್ವೇರನ್ನು ಅಸೆಂಬ್ಲಿ ಭಾಷಾ ಎಂದು ಕರೆಯುತ್ತಾರೆ. ನಲವತ್ತೊಂದನೇ ಪ್ರಶ್ನೆ, ಒಂದು ಮೆಗಾಬೈಟ್ ಒಳಗೊಂಡಿರುವುದು. ಒಂದು ಮೆಗಾಬೈಟ್ ಒಳಗೊಂಡಿರುವುದು. ನಲವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎಂಟು ಬಿಟ್ಗಳು. ಒಂದು ಮೆಗಾಬೈಟ್ ಒಳಗೊಂಡಿರುವುದು ಎಂಟು ಬಿಟ್ಗಳು. ನಲವತ್ತೆರಡನೇ ಪ್ರಶ್ನೆ, ಕಂಪ್ಯೂಟರ್ನ ವೇಗವನ್ನು ಇದರಿಂದ ಅಳೆಯಲಾಗುತ್ತದೆ. ಕಂಪ್ಯೂಟರ್ನ ವೇಗವನ್ನು ಇದರಿಂದ ಅಳೆಯಲಾಗುತ್ತದೆ. ಸೆಕೆಂಡ್, ನಿಮಿಷ, ಕ್ಲಾಕ್ ಸೈಕಲ್, ಮೇಲಿನ ಎಲ್ಲವೂ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಲಾಕ್ ಸೈಕಲ್. ಕಂಪ್ಯೂಟರ್ನ ವೇಗವನ್ನು ಕ್ಲಾಕ್ ಸೈಕಲ್ ಮೂಲಕ ಅಳೆಯಲಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಮೈಕ್ರೋಸಾಫ್ಟ್ ವರ್ಡ್ ಎಂಬುದು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ? ಮೈಕ್ರೋಸಾಫ್ಟ್ ವರ್ಡ್ ಎಂಬುದು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅನ್ವಯಿಕ ಸಾಫ್ಟ್ವೇರ್. ಮೈಕ್ರೋಸಾಫ್ಟ್ ವರ್ಡ್ ಎಂಬುದು ಅನ್ವಯಿಕ ಸಾಫ್ಟ್ವೇರ್ಗೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಕಂಪ್ಯೂಟರ್ ಸಂಬಂಧಿಸಿದಂತೆ ಯು ಎಸ್ ಬಿ ವಿಸ್ತೃತ ರೂಪ ಏನು? ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಯು ಎಸ್ ಬಿ ವಿಸ್ತೃತ ರೂಪ ಏನು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option A universal serial bus. U S ಬಿಯ ವಿಸ್ತೃತ ರೂಪ ಏನು ಅಂದರೆ ಯೂನಿವರ್ಸಲ್ ಸೀರಿಯಲ್ ಬಸ್. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವ ಮೆಮೊರಿ ಚಂಚಲವಾಗಿದೆ? ಕೆಳಗಿನವುಗಳಲ್ಲಿ ಯಾವ ಮೆಮೊರಿ ಚಂಚಲವಾಗಿದೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ರ್ಯಾಮ್. ಕೆಳಗಿನವುಗಳಲ್ಲಿ ಯಾವ ಮೆಮೊರಿ ಚಂಚಲವಾಗಿದೆ ಅಂದರೆ ರ್ಯಾಮ್ ಅನ್ನೋದು ಚಂಚಲ ಮೆಮೊರಿ ಆಗಿದೆ. ರ್ಯಾಮನ್ನು ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ ಹೇಳಿ ಕರಿತೀವಿ. ಇದು ಚಂಚಲ ಮೆಮೊರಿ ಆಗಿದೆ. ನೆಕ್ಸ್ಟು ರೋಮನ್ನು ರೀಡ್ ಓನ್ಲಿ ಮೆಮೊರಿ ಅಂತ ಹೇಳಿ ಕರಿತೀವಿ. ಇದು ಶಾಶ್ವತ ಮೆಮೊರಿಯಾಗಿದೆ. ಶಾಶ್ವತ ಮೆಮೊರಿ ಯಾವುದು ಅಂದರೆ ರೋಮ್. ಚಂಚಲ ಮೆಮೊರಿ ಅಥವಾ ತಾತ್ಕಾಲಿಕ ಮೆಮೊರಿ ಯಾವುದು ಅಂದರೆ ರ್ಯಾಮ್. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಾಮಾಜಿಕ ಮಾಧ್ಯಮಗಳ ನಮೂನೆಯಾಗಿದೆ? ಕೆಳಗಿನವುಗಳಲ್ಲಿ ಯಾವುದು ಸಾಮಾಜಿಕ ಮಾಧ್ಯಮಗಳ ನಮೂನೆಯಾಗಿದೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಫೇಸ್ಬುಕ್, ಲಿಂಕೆಡಿನ್, ಟ್ವಿಟರ್ ಇವೆಲ್ಲವೂ ಸಾಮಾಜಿಕ ಮಾಧ್ಯಮಗಳ ನಮೂನೆಗಳಾಗಿವೆ. ನಲವತ್ತೇಳನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದರಲ್ಲಿ ಹೆಚ್ಚಿನ ಮಾಹಿತಿ ಸಂಗ್ರಹಿಸಬಹುದು? ಕೆಳಗಿನವುಗಳಲ್ಲಿ ಯಾವುದರಲ್ಲಿ ಹೆಚ್ಚಿನ ಮಾಹಿತಿ ಸಂಗ್ರಹಿಸಬಹುದು?
ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option A D V D. ಈ ಕೆಳಗಿನವುಗಳಲ್ಲಿ ಯಾವುದರಲ್ಲಿ ಹೆಚ್ಚಿನ ಮಾಹಿತಿ ಸಂಗ್ರಹಿಸಬಹುದು ಅಂದರೆ ಡಿ ವಿ ಡಿಯಲ್ಲಿ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸಬಹುದು. ಬಿಲ್ ಗೇಟ್ಸ್ ಅವರಿಗೆ ಸಂಬಂಧಿಸಿದ್ದು. ಬಿಲ್ ಗೇಟ್ಸ್ ಅವರಿಗೆ ಸಂಬಂಧಿಸಿದ್ದು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಮೈಕ್ರೋಸಾಫ್ಟ್ ಕಾರ್ಪೊರೇಷನ್. ಈ ಕೆಳಗಿನವುಗಳಲ್ಲಿ ಬಿಲ್ ಗೇಟ್ಸ್ಗೆ ಸಂಬಂಧಿಸಿದ್ದು ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೈಕ್ರೋಸಾಫ್ಟ್ ಕಾರ್ಪೊರೇಷನ್. ನೆಕ್ಸ್ಟ್ನೇ, ವೆಬ್ ಕಡಿತಗಳನ್ನು ಬರೆಯಲು ಏನು ಬಳಸುತ್ತಾರೆ? ವೆಬ್ ಕಡಿತಗಳನ್ನು ಬರೆಯಲು ಏನು ಬಳಸುತ್ತಾರೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option B H T M L. Web ಕಡಿತಗಳನ್ನು ಬರೆಯಲು ಎಚ್ ಟಿ ಎಮ್ ಎಲ್ ಬಳಸುತ್ತಾರೆ. ಐವತ್ತನೇ ಪ್ರಶ್ನೆ, ಒಂದು ಮೆಗಾಬೈಟ್ ಕೆಳಗಿನ ಯಾವುದಕ್ಕೆ ಸಮ? ಒಂದು ಮೆಗಾಬೈಟ್ ಕೆಳಗಿನ ಯಾವುದಕ್ಕೆ ಸಮ? ಸೊ ಈ ಪ್ರಶ್ನೆಗೆ ಉತ್ತರವನ್ನು ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಬಹುದು. ಒಂದು ಮೆಗಾಬೈಟ್ ಕೆಳಗಿನ ಯಾವುದಕ್ಕೆ ಸಮ ಅಂದರೆ ಸಾವಿರದ ಇಪ್ಪತ್ನಾಲ್ಕು ಕೆ ಬಿ, ಸಾವಿರದ ಇಪ್ಪತ್ನಾಲ್ಕು ಬೈಟ್ಗಳು, ಸಾವಿರದ ಇಪ್ಪತ್ನಾಲ್ಕು ಗಿಗಾಬೈಟ್, ಸಾವಿರದ ಇಪ್ಪತ್ನಾಲ್ಕು ಟ್ರ್ಯಾಕ್ಸ್. ಸೊ ಈ ಪ್ರಶ್ನೆಗೆ ನೀವು ಕಮೆಂಟ್ ಮೂಲಕ ನನಗೆ ಉತ್ತರವನ್ನು ತಿಳಿಸಿ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮೆಲ್ಲರ ಸಪೋರ್ಟ್ ಈ ನಿಮ್ಮ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳಿಕೊಳ್ಳುತ್ತಾ ಇಂದಿನ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿಯವರೆಗೂ ನನ್ನ ತರಗತಿನ ವೀಕ್ಷಣೆ ಮಾಡಿದ ಎಲ್ಲರಿಗೂ thank you so much.